ಮುಂದಿನ ಪುನೀತ್ ರಾಜ್ಕುಮಾರ್ ಬರ್ತಡೇ ಅವರಿಗೆ ದೊಡ್ಡದಾಗಿ ಒಂದು ಸ್ಟ್ಯಾಚ್ಯೂ ಮಾಡ್ಬೇಕನ್ನೋ ಆಸೆ ಇದೆ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಐಕ್ಯತೆ
ಚಿರಾಯುವಾಗಲಿ, ಚಿರಾಯುವಾಗಲಿ, ಚಿರಾಯುವಾಗಲಿ.
ಚಿರಾಯ್
ಇಟ್ಕೊಂಡು ಅನ್ನ ತಿಂತಾ ಇದೀವಿ. ಅವ್ರ ಹೆಸರು ಹೇಳ್ಕೊಂಡು ಹೋಟ್ಲು ಮಾಡ್ತಾ ಇದೀವಿ.
ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ವರ್ಷದ ಜನ್ಮದಿನದ ಶುಭಾಶಯಗಳು.
ಮ್ಯಾಲ ಹತ್ತದ್ರ ಅಲ್ಲ ಹಿಂಗ ಹಾಕಿ ಹೂವು ಇದೆ ತಗೊಂಡ.
ಒಡೆ ಹಾಕಲ್ಲ.
ಇಪ್ಪತ್ತೆಂಟು ಅಡಿ ಸ್ಟ್ಯಾಚು ಮಾಡ್ಬೇಕಂತ ಅನ್ಕೊಂಡಿದೀವಿ. ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವರ ಐಕ್ಯತೆ
ಚಿರಾಯುವಾಗಲಿ, ಚಿರಾಯುವಾಗಲಿ, ಚಿರಾಯುವಾಗಲಿ.
ಕನ್ನಡ ತಾಯಿ ರಾಜರಾಜೇಶ್ವರಿಗೆ, ಕನ್ನಡ ತಾಯಿ ರಾಜರಾಜೇಶ್ವರಿಗೆ.
ಜೈ, ಜೈ.
ಬಾಕಂದ ಬಾಕಂದ ಕಡೆ ನಿಂತ್ಕಂದ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ದಿನದ ದಿನದ ಸಂ ಜನ್ಮದಿನದ ಸಂಭ್ರಮವನ್ನ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಬಡಾವಣೆಯ ಎಲ್ಲಾ ನಿವಾಸಿಗಳು ಸೇರಿ ಇವತ್ತ ಸಡಗರ ಸಂಭ್ರಮದಿಂದ ತುಂಬಾ ಆ, ಶ್ರದ್ಧಾಪೂರ್ವಕವಾಗಿ ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ತುಂಬ ಹೃದಯದ ಆ, ಅಭಿನಂದನೆಗಳನ್ನು ಸಲ್ಲಿಸ್ತಾ ಪುನೀತ್ ರಾಜ್ಕುಮಾರ್ ಸಾಹೇಬರು ಮತ್ತೆ ಕರ್ನಾಟಕ ನಾಡಿನಲ್ಲಿ ಹುಟ್ಟಿ ಬರ್ಲಿ ಅಂತ ಹೇಳಿ ನಾವೆಲ್ಲ ಪ್ರಾರ್ಥನೆಯನ್ನ ಮಾಡ್ತೀವಿ. ನಾವು ಈ ಕರ್ನಾಟಕ ರಾಜ್ಯದ ಅಖಂಡ ಭಾರತದ ಲಕ್ಷಾಂತರ ಕೋಟ್ಯಾಂತರ ಅಭಿಮಾನಿಗಳ ಆರೈಕೆ ಅವರೆಲ್ಲ ಹುಟ್ಟು ಬಂದಿದ್ದಾರೆ ಅಂತ ನಾವು ಭಾವಿಸ್ಕೊಂಡಿದೀವಿ. ಮತ್ತೊಮ್ಮೆ ಅವರು ಈ ಕನ್ನಡ ನಾಡಿನಲ್ಲೇ ಹುಟ್ಟಿ ಬರ್ಲಿ ಅಂತೇಳಿ ನಾವು ಕೂಡ ಬಯಸ್ತೀವಿ. ಆ ಭಗವಂತನ ಪ್ರಾರ್ಥನೆಯನ್ನ ಮಾಡ್ತೀವಿ. ಅವರ ಏನು ಐಕ್ಯತೆ ಇತ್ತು, ಅವ್ರ ಸಿದ್ಧಾಂತ ಇತ್ತು, ಅದು ಎಲ್ಲ ಈ ನಾಡಿನ ಜನ ಆ, ಅದನ್ನ ಅಳವಡಿಸ್ಕೊಳ್ಳಿ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡ್ತೀನಿ. ಏನು ಪುನೀತ್ ರಾಜ್ಕುಮಾರ್ ಸಾಹೇಬ್ರು ಆ, ಮಾಡಿರ್ತಕ್ಕಂಥ ಎಲ್ಲ ಸಿನಿಮಾಗಳು ಈ ನಾಡಿನ ಕೊಡುಗೆ. ಅವರು ಕೊಟ್ಟಂತ ಆ, ದೊಡ್ಡ ಕೊಡುಗೆ ಅದು. ಅವ್ರ ತಂದೆ ಡಾಕ್ಟರ್ ರಾಜ್ಕುಮಾರ್ ಸಾಹೇಬ್ರು, ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಸಾಹೇಬ್ರವರ ವರಪುತ್ರ ಅಂದ್ರೆ ತಪ್ಪಾಗ್ಲಾರ್ದು. ಹಾಗಾಗಿ ಮತ್ತೊಮ್ಮೆ ಅವ್ರು ಹುಟ್ಟು ಬರ್ಲಿ ಅಂತ ನಮ್ಮ ಆಸೆ. ಈ ಬಡಾವಣೆ ಹೆಸರು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಬಡಾವಣೆ ಅಂತ. ನಮ್ಗಿಲ್ಲಿ ನವೀನ್ ಇದು ಇಂಪಾರ್ಟೆಂಟ್. ಇಲ್ಲಿರ್ತಕ್ಕಂಥ ರಸ್ತೆಗಳಿಗೆಲ್ಲ ನಾವು ಈ ರ- ಕಲಾ ಸೇವೆ ಮಾಡಿದಂತ ಆ, ಕಲಾವಿದ್ರು ಏನಿದ್ರು ಲಾಸ್ಟ್ಗೆ ಅವ್ರಿಗೆ ಆ ಔಷಧಿಗೆ ದುಡ್ಡಿಲ್ದಲೇ ಸತ್ತೋದ್ರು ಎಷ್ಟೋ ಜನ ಕಲಾವಿದ್ರು. ಇವತ್ತಿನ ಕಲಾವಿದ್ರಿಗೆ ಬಿಡ್ರಿ, ಇವತ್ತಿನ ಕಲಾವಿದ್ರು ಕೋಟಿ ಕೋಟಿ ಕಂಡು ಮೆರಿತಿದ್ದಾರೆ. ಅವತ್ತಿನ ಕಲಾವಿದ್ರು ಆ, ನರಸಿಂಹರಾಜ್ ಸರ್ ಅವರು, ಮುಸ್ರಿ ಕೃಷ್ಣಮೂರ್ತಿ ಅವರು, ಸುಧೀರ್ ಅವರು, ಆ ಸಿ ಅಶ್ವಥ್ರವರು, ಬಾಲಕೃಷ್ಣ ಅವರು, ಹಾಸ್ಯರತ್ನ ಬಾಲಕೃಷ್ಣ ಅವರು, ಈ ತರದ ಅನೇಕ ಬಡ ಕಲಾವಿದರ ಹೆಸರನ್ನ ಈ ಎಲ್ಲ ರಸ್ತೆಗಳಿಗೆ ಇಟ್ಟಿದೀವಿ ನಾವು. ಎಲ್ಲಾ ರಸ್ತೆಗಳಿಗೂ ಅವ್ರ ಹೆಸರನ್ನ ನಾಮಕರಣ ಮಾಡಿದೀವಿ. ಮತ್ತೆ ಏನು ಮಹಾನಗರ ಪಾಲಿಕೆಗೆ ಅದರ ಪ- ಪಟ್ಟಿಯನ್ನ ಕೊಟ್ಟಿದೀವಿ. ಅವ್ರ ಅವ್ರ ನೆನಪಾರ್ಥವಾಗಿ ನಾವು ಮಧ್ಯ ಭಾಗದಲ್ಲಿರ್ತಕ್ಕಂಥ ಒಂದು ಉದ್ಯಾನವನಕ್ಕೆ ಚಂದನವನ ಅಂತ ಉದ್ಯಾನವನಕ್ಕೆ ಹೆಸರಿಟ್ಟಿದೀವಿ. ಯಾಕೆಂದ್ರೆ ಎಲ್ಲ ಚಲನಚಿತ್ರ ದಿವಂಗತ ಚಲನಚಿತ್ರ ನಟರ ಹೆಸರಿಟ್ಟಿರೋದ್ರಿಂದ ಆ ಪಾರ್ಕಿಗೆ ಚಂದನವನ ಹೆಸರ ನಾಮಕ ಮಾಡ್ಕೊಂಡು ಎಲ್ಲ ಬಡಾವಣೆ ಹಿರಿಯರು ನಿವಾಸಿಗಳು ಸೇರಿ ಇಲ್ಲ ತುಂಬಾ ಚೆನ್ನಾಗಿದೆ ಅಂತ ಚಂದನವನ ಅಂತ ಆ ಹೆಸರಿಟ್ಟಿದ್ದಾರೆ ಅದಕ್ಕೆ. ಮತ್ತೆ ಎಲ್ಲ ರಸ್ತೆಗಳಿಗೆ ಹಿರಿಯ ಕಲಾವಿದರ ಹೆಸರನ್ನ, ದಿವಂಗತರ ಹೆಸರನ್ನ ಇಟ್ಟಿದ್ದಾರೆ. ಆದಷ್ಟು ಬೇಗ ಜಿಲ್ಲಾಡಳಿತ, ಮಹಾನಗರ ಪಾಲಿಕೆ ಅಥವಾ ನಗರಾಭಿವೃದ್ಧಿ ಪ್ರಾಧಿಕಾರ ಖಾಲಿ ಬೋರ್ಡ್ ಬಿಟ್ಟಿದ್ದಾರೆ, ಎಲ್ಲ ಕಡೆ ಬೋರ್ಡ್ ಹಾಕಿದ್ದಾರೆ, ಖಾಲಿ ಬೋರ್ಡ್ ಇದೆ. ಎರಡು ವರ್ಷದಿಂದ ಚುನಾವಣೆ ಬಂತು ಅಂತ ಹೇಳಿ ಅವರು ಎಲ್ಲೂ ಕೂಡ ನಾಮಫಲಕವನ್ನ ಹಾಕುವಂತ ಪ್ರಯತ್ನ ಮಾಡ್ಲಿಲ್ಲ. ಈಗ್ಲಾದ್ರೂ ಕೂಡ ಎಲ್ಲ ಪ್ರಯತ್ನ ಪಟ್ಟು ಆದಷ್ಟು ಬೇಗ ಪುನೀತ್ ರಾಜ್ಕುಮಾರ್ ಬಡಾವಣೆಯನ್ನ ತುಂಬಾ ಅಭಿವೃದ್ಧಿ ಪಡಿಸ್ಬೇಕಂತ ಹೇಳಿ ಇಲ್ಲಿನ ಜನಪ್ರತಿನಿಧಿಗಳಲ್ಲಿ ಮತ್ತೆ ಅಧಿಕಾರಿಗಳಲ್ಲಿ ಮನವಿಯನ್ನ ಮಾಡ್ತೀನಿ. ಜೊತೆಗೆ ನಾವು ಮುಂದ್ವರ್ಷ ಮುಂದಿನ ಪುನೀತ್ ರಾಜ್ಕುಮಾರ್ ಬರ್ತಡೇ ಹೊತ್ತಿಗೆ ದೊಡ್ಡದಾಗಿ ಇಲ್ಲೊಂದು ಸ್ಟ್ಯಾಚ್ಯೂ ಮಾಡ್ಬೇಕನ್ನೋ ಆಸೆ ಇದೆ. ಹೈವೇ ಪಕ್ಕದಲ್ಲಿದೆ ಸರ್, ಸುಮಾರು ಹದಿನೆಂಟು ಜಿಲ್ಲೆ ಇಲ್ಲಿ ಹೋಗ್ತಾರೆ. ಅವ್ರ ಹೆಸರಿಗೆ ತಕ್ಕನಂಗೆ ಈ ಬಡಾವಣೆ ಅಭಿವೃದ್ಧಿ ಆಗ್ಬೇಕಂತ ನಾವೊಂದು ಇಪ್ಪತ್ತೆಂಟು ಅಡಿ ಸ್ಟ್ಯಾಚು ಮಾಡ್ಬೇಕಂತ ಅಂದ್ಕೊಂಡಿದೀವಿ. ಅವ್ರದ್ದು ಇಪ್ಪತ್ತಡಿ ಸ್ಟ್ಯಾಚು ಅಲ್ಲಿ ಜಾಗ ಇದೆ, ಈ ಕಟ್ಟಡ ಇದೆ, ಈ ಕಟ್ಟಡದ ಮುಂದೆ ಜಾಗ ಇದೆ. ದೊಡ್ಡದಾಗಿ ಅವ್ರದ್ದು ಪುನೀತ್ ರಾಜ್ಕುಮಾರ್ ಅವರ ಸ್ಟ್ಯಾಚ್ಯೂ ಅನ್ನ ನಿರ್ಮಾಣ ಮಾಡಿ ದೊಡ್ಡದು ನಾಮಫಲಕವನ್ನ ಅನಾವರಣ ಮಾಡಿ ಅದಕ್ಕೆ ಶಿವಕುಮಾರ್ ಸ್ವಾಮೀಜಿ ಅವರ ಮಹಾದ್ವಾರ ಅಂತ ಹೆಸರಿಡ್ಬೇಕಂತ ಹೇಳಿ ಕನಸಿದೆ. ಅದಕ್ಕೆಲ್ಲಿನ ನಿವಾಸಿಗಳನ್ನ ಮತ್ತೆ ಜನಪ್ರತಿನಿಧಿಗಳ ಸಹಕಾರವನ್ನ ಬಯಸ್ತಾ ಇವತ್ತಿನ ಅಖಂಡ ಕರ್ನಾಟಕದ, ಅಖಂಡ ಭಾರತದ ಸಮಸ್ತ ಕನ್ನಡಾಭಿಮಾನಿಗಳಿಗೆ, ಪುನೀತ್ ರಾಜ್ಕುಮಾರ್ ಸಾಹೇಬ್ರ ಅಭಿಮಾನಿಗಳಿಗೆ ಪುನೀತ್ ರಾಜ್ಕುಮಾರ್ ಸಾಹೇಬ್ರ ಐವತ್ತನೇ ವರ್ಷದ ಜನ್ಮದಿನವನ್ನ ಆ ಶುಭಾಶಯವನ್ನ ಕೋರೋದಕ್ಕೆ ಇಷ್ಟಪಡ್ತೀನಿ. ಸಹಕಾರ ಮಾಡಿದಂತ ಎಲ್ಲ ನನ್ನ ಹಿರಿಯರಿಗೆ, ಆ ನನ್ನ ಸಂಗಡಿಗರಿಗೆ, ನನ್ನ ಸಂಗಾತಿಗಳಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಅಪ್ಪು ಫಿಲಮ್ ರಿಲೀಸ್ ಆಗಿದೆ. ಸೊ ಎಲ್ಲರೂ ನಾವೆಲ್ಲ ಹೋಗಿ ನೋಡಿದೀವಿ.
ಸಂಪತ್ ಕುಮಾರ್ ಇದ್ದಾರೆ.
ಸೊ ನೀವು ಎಲ್ಲರೂ ನೋಡಿ. ಸೊ ಅವ್ರ ಆತ್ಮಕ್ಕೆ ಒಳ್ಳೆ ಶಾಂತಿ ಸಿಗ್ಲಿ, ಸೊ ಅವ್ರ ಮಕ್ಳಿಗೂ ಒಳ್ಳೇದಾಗ್ಲಿ, ಕನ್ನಡ ಚಿತ್ರರಂಗ ಒಳ್ಳೇದಾಗ್ಲಿ.
ಹಾ, Can water, can water, can water ಇದೆಯಾ ಅಮ್ರಿ? ಹಾ, ರೈಟ್. ಇದು ಓಪನ್ ಮಾಡ್ಕೊಡಿ ಬಸ್. ಹಾ, ಕೊಡಿ ಬಸ್, ಕೊಡಿ ಬಸ್ ಸಾಕು. ಹಾ, ರೈಟ್ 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 ಬಾಮ್ಮ. ರೈಟ್.
ಬರ್ತ್ಡೇ ಪ್ರಯುಕ್ತವಾಗಿ ಕೇಕ್ ಅನ್ನು ಕಟ್ ಮಾಡಿ ಅನ್ನ ಜನಗಳಿಗೆ, ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ಮಾಡ್ತಾ ಇದ್ದೀವಿ.
ಈ ವರ್ಷ ಐವತ್ತನೇ ವರ್ಷದಂತ ಜೋರಾಗಿ ಮಾಡ್ತಾ ಇದೀವಿ. ಇನ್ನೊಂದ್ ಸ್ವಲ್ಪ ದಿವಸ ಇರ್ಬೇಕಾಗಿತ್ತು ಅಪ್ಪು ಅಪ್ಪು ಅವರು. ಏನ್ ಮಾಡ್ತೀರಾ, ಬೇಗ ದೇವ್ರು ಕರ್ಕೊಂಡ್ಬಿಟ್ರು. ನಾವು ಜೋರಾಗಿ ಪುಣ್ಯ ಸ್ಮರಣೆ ಮತ್ತು ಹುಟ್ಟುಹಬ್ಬವನ್ನು ಜೋರಾಗಿ ಆಚರಿಸ್ತಾ ಇದ್ದೀವಿ.
ಎಷ್ಟು ವರ್ಷದಿಂದ ಆಚರಿಸ್ತಾ ಇದ್ದೀರಾ?
ಆಲೆ ನಾಲ್ಕು ವರ್ಷ ಮೂರ್ ವರ್ಷ ತಿಂತಾ ಇದೀವಿ.
ಹಾ
ಅವ್ರ ಹೆಸರು ಹೇಳ್ಕೊಂಡು ಹೋಟ್ಲು ಮಾಡ್ತಾ ಇದೀವಿ.
ಹಾ
ಹಂಗಾಗಿ ನಾವು ಅವ್ರ ಹೆಸರು ಇಕ್ಕಿದೀವಿ ಅಂತ ಚೆನ್ನಾಗಿ ಆಚರಿಸ್ತಾ ಇದೀವಿ. ಈ ವರ್ಷನು ಎಲ್ಲಾ ಜನಕ್ಕೆಲ್ಲ ಅನ್ನ ಸಂತರ್ಪಣೆ ಮಾಡ್ತಾ ಇದೀವಿ.
ಅಪ್ಪು ಹಾ ಅಪ್ಪು ಮೆಸ್ ಅಂತಾನೆ ಯಾಕೆ ಇಟ್ರಿ?
ಸರ್, ಅಪ್ಪು ಅವರು ನಮ್ಮ ಅಭಿಮಾನಿ, ಹಂಗಾಗಿ ಅಪ್ಪು ಮೆಸ್ ಅಂತ ಸರ್. ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಪುನೀತ್ ರಾಜ್ಕುಮಾರ್ ಅವರು ಹುಟ್ಟಿದ ಹಬ್ಬಕ್ಕೆ ಒಂದ್ ದಿವಸ ಇಲ್ಲಿಗೆ ಬರ್ಬೇಕು ಅಂತ ಕೇಳ್ಕೊಳ್ತಾ ಇದೀವಿ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ದೀಪಕ್ ಅಂತ. ನಾವು Appu mess Tumakuru S S Puram ಮುಖ್ಯ ರಸ್ತೆಯಲ್ಲಿರುವ ಅಪ್ಪು ಮೆಸ್ನ ಮಾಲೀಕರು. ಆ, ನಾವು ನಮ್ಮ ನಾವು ನಮ್ಮ ಅಪ್ಪ ಅಮ್ಮವರೆಲ್ಲ ಸೇರಿ ಹೋಟ್ಲ್ ಸ್ಟಾರ್ಟ್ ಮಾಡಿ ನಾಲ್ಕು ವರ್ಷ ಆಯಿತು. ನಮ್ಮ ಆಶಯ ಒಂದೇ, ಅಪ್ಪು ನಮ್ಮ ಅಪ್ಪು ಪುನೀತ್ ರಾಜ್ಕುಮಾರ್ ಏನಿದ್ದಾರೆ ಅವ್ರ ಆಶಯದಂತೆ ಜನಗಳು ಒಳ್ಳೇದ್ ಮಾಡ್ತಾ, ಒಳ್ಳೆ ಊಟವನ್ನು ಕೊಡ್ತಾ, ಶುಚಿ ರುಚಿಯಾಗಿ ನಮ್ಮ ಸೇವೆಯನ್ನು ಸಲ್ಲಿಸ್ಬೇಕನ್ನೋದೇ ನಮ್ಮ ಆಸೆ. ಇವತ್ತು ಪುನೀತ್ ರಾಜ್ಕುಮಾರ್ ಐವತ್ತು ಐವತ್ತನೇ ವರ್ಷದ ಜನ್ಮ ದಿನಾಚರಣೆ. ಹಾಗಾಗಿ ನಾವು ತುಂಬಾ ಸಂಭ್ರಮ ಸಂಭ್ರಮಾಚರಣೆಯಿಂದ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ದೇವೆ. ನಮ್ಮದೊಂದು ಕೋರಿಕೆ ಏನಂದ್ರೆ, ಒಂದಾದ ಯಾವತ್ತಾದರೂ ಒಂದಿನ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಮೇಡಮ್ ಅವರು ಬಂದು ನಮ್ಮ ಹೋಟ್ಲಿಗೆ ಭೇಟಿ ಕೊಟ್ಟು ನಮ್ಮ ನಮ್ಮೆಲ್ಲರನ್ನು ಮಾತಾಡಿಸಿ ನಮ್ಮ ಹೋಟೆಲಲ್ಲಿ ಊಟ ಮಾಡಿ ನಮ್ಗೆ ಆಶೀರ್ವಾದ ಮಾಡ್ಬೇಕು ಅನ್ನೋದೇ ಕೋರಿಕೆ. ಎಂದಾದರೂ ಯಾ ಯಾರಾದರೂ ಆಗಿರ್ಲಿ, ಅವರ ಅಭಿಮಾನಿಗಳಾಗ್ಲಿ, ಯಾರೇ ಆದ್ರೂ ಆಗ್ಲಿ, ಇದನ್ನ ಅವರಿಗೆ ನಂದು ವಿನಂತಿ.
ಈ ವಿಡಿಯೋ ತಲುಪಿಸ್ಬೇಕು ಅಂತ.